ನಮಸ್ತೆ, Veda Pyramid Meditation ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಉಷಾ. ನಾವು ಈ ದಿನ manifestation ಅಂದರೆ ಏನು, ಅದನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತಿಳ್ಕೊತಾ ಹೋಗ್ತೀವಿ. ನಮ್ಮ ಆಸೆಗಳನ್ನು ಈಡೇರಿಸ್ಕೊಳ್ಳೋದು, ನಮ್ಮ ಗುರಿಗಳನ್ನು ಮುಟ್ಟೋದಕ್ಕೆ ನಾವು manifestation ಮಾಡ್ಕೋಬೇಕು. ಉದಾಹರಣೆಗೆ ನಾವು ಮನೆ ಕಟ್ಟಬೇಕು, ಕಾರ್ ತೊಗೋಬೇಕು, ನಮ್ಮ ಆರೋಗ್ಯ ಸಂಪೂರ್ಣವಾಗಿ ಸರಿ ಹೋಗಬೇಕು, ನಮ್ಮ ಮನೆಯಲ್ಲಿ ಚೆನ್ನಾಗಿ ಒಂದು ಒಳ್ಳೆ ಮದುವೆ ನಡಿಬೇಕು, ನಮಗೆ ಯಥೇಚ್ಛವಾದ ಹಣ ಬರಬೇಕು, ಒಳ್ಳೆ ಕೆಲಸ ಸಿಗಬೇಕು. ಈ ಎಲ್ಲದಕ್ಕೋಸ್ಕರ ಜೀವನದಲ್ಲಿ ಏನೇನು ಬೇಕು ಎಲ್ಲದಕ್ಕೋಸ್ಕರ ನಾವು ಮ್ಯಾನಿಫೆಸ್ಟೇಷನನ್ನು ಮಾಡಬಹುದು. Manifestation ಅಂದರೆ ಏನು? ನಮ್ಮ ಮೈಂಡ್ಗೆ, ನಮ್ಮ ಸುಪ್ತ ಮನಸ್ಸಿಗೆ ನಮಗೆ ಏನು ಬೇಕೋ ಅದನ್ನು ಸ್ಪಷ್ಟವಾಗಿ, ಕ್ಲಿಯರಾಗಿ, ದೃಢವಾಗಿ ಹೇಳೋದು ಅಂತ ಅರ್ಥ. ಅರ್ಥ ಮಾಡಿಸೋದು, ನಮಗಿದು ಬೇಕು, ಖಡಾಖಂಡಿತವಾಗಿ ಹೇಳೋದು, ನಮಗಿದು ಬೇಕು, ಆ ರೀತಿ. ನಂತರ ಅದರ ಪರವಾಗಿ ನಾವು ಕೆಲಸ ಸಹ ಮಾಡಬೇಕಾಗತ್ತೆ. ವಿಶ್ವಶಕ್ತಿ ನಮಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅವಕಾಶಗಳನ್ನು, ಸನ್ನಿವೇಶಗಳನ್ನು, ಅನುಕೂಲಗಳನ್ನು ಮಾಡಿಕೊಡುತ್ತೆ. ನಾವು ಅದನ್ನು ಗಮನಿಸಬೇಕು, ಉಪಯೋಗಿಸ್ಕೊಂಡು ನಮ್ಮ ಆಸೆಗಳನ್ನು, ಗುರಿಗಳನ್ನು ಮುಟ್ಟಬೇಕು. ಉದಾಹರಣೆಗೆ ಆರೋಗ್ಯ ಅಂತ ಇಟ್ಕೊಳ್ಳಿ. ಏನೋ ಒಂದು ಆರೋಗ್ಯ ಸರಿ ಹೋಗ್ತಾ ಇಲ್ಲ, ನೀವು ಎಷ್ಟೋ ಕಡೆ ತೋರಿಸಿದ್ದೀರಾ, ಏನೇನೋ ಮಾಡಿದ್ದೀರಾ, ಆದರೂ ಸರಿ ಹೋಗ್ತಾ ಇಲ್ಲ ಅಂತಂದಾಗ ನೀವು ಇವಾಗ manifestation ಮಾಡ್ತೀರಾ ಅದ್ರ ಬಗ್ಗೆ, ನಂಗೆ ಸರಿ ಹೋಗಬೇಕು ಅಂತ. ಆಗ ಯೂನಿವರ್ಸ್ ಏನು ಮಾಡುತ್ತೆ, ಒಳ್ಳೆಯ ಡಾಕ್ಟರನ್ನು ಅಥವಾ ಒಳ್ಳೆಯ ಔಷಧಿಯನ್ನೇ ನಿಮಗೆ ದೊರಕಿಸ್ಕೊಡುತ್ತೆ, ಕಡಿಮೆ ಖರ್ಚಿನಲ್ಲಿ ದೊರಕಿಸ್ಕೊಡುತ್ತೆ, ನಿಮಗೆ ಅನುಕೂಲವಾಗುವ ರೀತಿಯಲ್ಲಿ. ನಿಮ್ಮ ಮನಸ್ಸಿನಲ್ಲಿ ಅಥವಾ ನಿಮ್ಮ ಬರ್ ಮನೆ ಪರಿಸ್ಥಿತಿ ಹೇಗಿದೆ ಅದಕ್ಕೆ ತಕ್ಕಾಗಿ ನಿಮಗೆ ಅದನ್ನು ಅನುಕೂಲನ ಮಾಡಿಕೊಡುತ್ತೆ. ನೀವು ಗಮನಿಸಿ ಅದನ್ನು ಯೂಸ್ ಮಾಡ್ಕೋಬೇಕು. ಯೂನಿವರ್ಸ್ ನಿಮಗೆ ಸಹಾಯ ಮಾಡೋದಕ್ಕೆ ಯಾರೋ ಒಬ್ಬರ ಮೂಲಕ, ಯಾರನ್ನೋ ಕಳಿಸೋದ್ರ ಮೂಲಕ ಅಥವಾ ಯಾವುದೋ ಒಂದು ರೀತಿಯಲ್ಲಿ ಸಹಾಯ ಮಾಡೋದಕ್ಕೆ ರೆಡಿಯಾಗಿರುತ್ತೆ, ಬಂದೇ ಬರುತ್ತೆ. ನೀವು ಮನೆ ಕಟ್ಟಬೇಕು ಅನ್ನುವ ಆಸೆ ಇದ್ದರೆ ದೃಢ ಸಂಕಲ್ಪ ನಿಮ್ಮದು ಜೊತೆಯಲ್ಲಿ, ಅದರ ಜೊತೆಗೆ ನೀವು ಹಣನ ಸಂಗ್ರಹ ಮಾಡೋದಕ್ಕೆ ಶುರು ಮಾಡ್ತೀರಾ. ಹೇಗೆ ಮಾಡ್ಕೋಬೇಕು ಅನ್ನೋದನ್ನು ಗಮನಿಸ್ತೀರಾ, ಜಾಗ ಕೊಂಡ್ಕೊಳ್ಳೋದು ಹೇಗೆ, ಪ್ರತಿಯೊಂದು ಆ್ಯಕ್ಷನ್ ಜೊತೆಗೆ ನಾವು ಕಾರ್ಯರೂಪಕ್ಕೆ ತರೋದಕ್ಕೆ ಪ್ರಯತ್ನ ಮಾಡ್ತೀವಿ, ಹುಡುಕಾಟನ ಮಾಡ್ತೀವಿ, ಜೊತೆಗೆ ಅಫರ್ಮೇಷನ್ಸನ್ನು ಮಾಡ್ಕೋತೀವಿ, ವಿಷನ್ಸನ್ನು ಕಾಣ್ತೀವಿ. ನಮ್ಮ ಮನೆ ಹೀಗಿರಬೇಕು, ಹಾಗಿರಬೇಕು, ಅದರಲ್ಲಿ ನಾವು ಇಷ್ಟು ಸಂತೋಷವಾಗಿರಬೇಕು, ನಾವು ಸಂಸಾರದಲ್ಲಿ ನಮ್ಮ ಸಂಸಾರ ಪೂರ್ತಿ ಆ ಮನೆಯಲ್ಲಿ ಅಷ್ಟು ಆನಂದವಾಗಿ ಕಳಿಬೇಕು ಅನ್ನೋದನ್ನು ವಿಷನ್ಸನ್ನು ಕಾಣ್ತೀವಿ. ಇದೆಲ್ಲ ನಿಮ್ಮನ್ನು ನೀವು ಮನೆ ಕಟ್ಟಿ ಸಂತೋಷವಾಗಿರೋ ಮಟ್ಟಕ್ಕೆ ತೊಗೊಂಡೋಗಿ ನಿಲ್ಲಿಸುತ್ತೆ. ಅದಕ್ಕೆ ಅನುಕೂಲವಾಗಿ ಯೂನಿವರ್ಸು ನಿಮಗೆ ಸಹಾಯವನ್ನು ಮಾಡ್ತಾ ಬರುತ್ತೆ. ಇದರಿಂದ ನೀವು ನಿಮ್ಮ will power ಜಾಸ್ತಿ ಆಗುತ್ತೆ, ನೀವು ಸ್ಟ್ರಾಂಗ್ ಆಗ್ತಾ ಬರ್ತೀರಾ. ಆ ನಿಟ್ಟಿನಲ್ಲಿ ಕೆಲಸ ಮಾಡೋದ್ರಿಂದ ಬೇಗ ನಿಮ್ಮ ಮನೆ ಕಟ್ಟುವ ಆಸೆ ಈಡೇರುತ್ತೆ. ಯಾವುದೇ ಮ್ಯಾನಿಫೆಸ್ಟೇಷನ್ ಆಗಲಿ ಅದು ನಿಮ್ಮ ಟಾರ್ಗೆಟ್ ಆಗಿರುತ್ತೆ, ನಿಮ್ಮ ಗುರಿಯಾಗಿರುತ್ತೆ. ಒಂದೊಂದು ಸ್ಟೆಪ್ಪನ್ನು ನೀವು ಪ್ಲ್ಯಾನ್ ಮಾಡ್ತೀರಾ, ಮಾಡಬೇಕು, ಆಗ ಅದು ಹಾಗೇ ಆಗತ್ತೆ. ನೆಗೆಟಿವ್ ಥಾಟ್ಸನ್ನು ಫಸ್ಟ್ ಬಿಟ್ಟುಬಿಡ್ತೀರಾ, ಬಿಟ್ಬಿಡಬೇಕು. ಆಗ ಕಾರ್ಯರೂಪಕ್ಕೆ ಬರೋದಕ್ಕೆ ಶುರುವಾಗತ್ತೆ ಅದು. ಅದರ ಬಗ್ಗೆನೇ ಗಮನ ಕೊಡ್ತೀರಾ, ಅದು ಆಗಲ್ಲ ಅನ್ನೋದನ್ನು ಗಮನಿಸ್ತೀರಾ. ನೀವೇನು ಮಾಡ್ತೀರಾ, ಇದು ಆಗೋದ್ರೆ ಎಷ್ಟು ಚೆನ್ನಾಗಿರುತ್ತೆ, ಇದನ್ನಾಗೋದಕ್ಕೆ ನೀವೇನೇನು ಮಾಡ್ತೀರಾ, ಅದನ್ನು ಆಸೆನ ನೋಡ್ಕೋತಾ ಹೋಗ್ತೀರಾ. ಪ್ರತಿಯೊಂದರಲ್ಲೂ ಅಷ್ಟೇ. ನೀವಾಗ ಏನೇನೋ ಒಂದು ಹಬ್ಬ, ಫಂಕ್ಷನ್ನು ಎಲ್ಲೋ ಒಂದು ಕಡೆ ಹೋಗೋಕ್ಕೆ ರೆಡಿ ಆಗ್ತೀರಾ ಅಂತ ಇಟ್ಕೊಳ್ಳಿ. ಆಗಷ್ಟೇ ನೀವು ಈ ಡ್ರೆಸ್ ಹಾಕ್ಕೋಬೇಕು, ಹಾಗೆ ಹಾಕ್ಕೋಬೇಕು, ನೀವು ಆ ಥರ ಮೇಕಪ್ ಮಾಡ್ಕೋಬೇಕು, ಈ ಥರ ಬಳೆ ಹಾಕ್ಕೋಬೇಕು, ಆ ರೀತಿ ಪ್ಲ್ಯಾನ್ ಮಾಡ್ತೀರ ಹೊರತು ನೀವು ಅಯ್ಯೋ ಇದು ಬೇಡ, ಇದು ನನ್ನ ಹತ್ರ ಆಗಲ್ವೇನೋ, ಈ ಬಳೆ ಆಗಲ್ವೇನೋ ಅಂತ ಯೋಚನೆ ಮಾಡಲ್ಲ. ಹೇಗೆ ಪಾಸಿಟಿವ್ ಆಗಿರ್ತೀರಾ ಅದೇ ರೀತಿಯಾಗಿ ಪ್ರತಿಯೊಂದು ವಿಷಯದಲ್ಲೂ ಇರಬೇಕು. ಆಗ ಆಗ್ತಾ ಹೋಗತ್ತೆ. ನಾವು ಆಧ್ಯಾತ್ಮಿಕವಾಗಿ ಯೋಚನೆ ಮಾಡೋದಾದರೆ ನಮ್ಮ ಮೂರನೇ ಕಣ್ಣು ಉದ್ದೀಪನ ಆಗಬೇಕು, ಮತ್ತು ಜ್ಞಾನೋದಯ ಹೊಂದಬೇಕು, ನಾವು ದೇವರನ್ನು ಮಾತಾಡಿಸ್ಬೇಕು, ದೇವರು ನಮಗೆ ಕಾಣಿಸ್ಬೇಕು ಅಂತೆಲ್ಲ ನಾವು ಸ್ಪಷ್ಟವಾಗಿ ನಮ್ಮ ಸುಪ್ತ ಮನಸ್ಸಿಗೆ ಹೇಳ್ಕೋಬೇಕು. ನಾವು ಮತ್ತು ದೃಢವಾಗಿ ನಾವು ಆ ಸಂಕಲ್ಪನ ನಾ ಇದು ಮಾಡ್ಕೋಬೇಕು. ಸೊ ನಾನು ಮಾಡೇ ಮಾಡ್ತೀನಿ, ನಾನು ಮೂರನೇ ಕಣ್ಣು ಓಪನ್ ಮಾಡಿಕೊಂಡೇ ಮಾಡ್ಕೋತೀನಿ, ಜ್ಞಾನೋದಯವನ್ನು ಹೊಂದೇ ಹೊಂದುತ್ತೀನಿ, ದೇವ್ರ ಜೊತೆಲಿ ಮಾತಾಡೇ ಮಾತಾಡ್ತೀನಿ ಅಂತ ದೃಢವಾಗಿರಬೇಕು ನಮ್ಮ ಮನಸ್ಸಿನಲ್ಲಿ. ಅದು ನಮ್ಮ ಗುರಿಯಾಗಿರಬೇಕು, ಸಂಕಲ್ಪ ಆಗಿರಬೇಕು. ಆವಾಗ ಏನು ಮಾಡುತ್ತೆ ದೇವರು, ಅದಕ್ಕೆ ಒಂದೊಂದೇ ಸಪೋರ್ಟನ್ನು ಮಾಡ್ತಾ ಹೋಗ್ತಾನೆ. ನೀವು ಧ್ಯಾನನ ಹೆಚ್ಚಿಸ್ತೀರಾ, ನಿಮಗೆ ಧ್ಯಾನ ಮಾಡುವಂಥ ಶಕ್ತಿ ಕೊಡ್ತಾನೆ, ಕೂತ್ಕೊಳ್ಳೋಕ್ಕಾಗುತ್ತೆ ಅಷ್ಟಿಷ್ಟು ಗಂಟೆಗಳ ಕಾಲ, ಮತ್ತು ಶೂನ್ಯ ಸ್ಥಿತಿಗೆ ಆರಾಮಾಗಿ ಹೋಗೋ ರೀತಿಯಲ್ಲಿ ನಿಮಗೆ ಸಪೋರ್ಟ್ ಮಾಡುತ್ತೆ ಯೂನಿವರ್ಸು. ಕಡೆಗೆ ಒಂದು ದಿನ ನಿಮಗೆ ಜ್ಞಾನೋದಯನೂ ಆಗುತ್ತೆ, ನಿಮ್ಮ ಮ್ಯಾನಿಫೆಸ್ಟೇಷನ್ ಕೂಡ ನೆರವೇರುತ್ತೆ. ನಾನು ಧ್ಯಾನ ಮಾಡಿಸಬೇಕು ಅಂದ್ಕೊಂಡ್ರೆ ಸ ಆಗೋದಿಲ್ಲ, ನಾವು ಅದ್ರ ಬಗ್ಗೆ ಅದ್ರ ಪರವಾಗಿ ಪ್ರಯತ್ನ ಪಡ್ತಾ ಹೋಗಬೇಕು. ಅವಕಾಶಗಳು ಬರ್ತಾ ಹೋಗುತ್ತೆ. ನಾನು ಧ್ಯಾನ ಮಾಡಿಸ್ಬೇಕು ಅಂತ ಶುರು ಮಾಡಿದ ತಕ್ಷಣ ಭಗವಂತ ಅಂದರೆ ಯೂನಿವರ್ಸು ನಮಗೆ ಒಂದೊಂದೇ ಅವಕಾಶಗಳನ್ನು ಕೊಡ್ತಾ ಹೋಗುತ್ತೆ. ನಾವು ಅದನ್ನು ಉಪಯೋಗಿಸ್ಕೊಂಡು ಧ್ಯಾನ ಮಾಡೋದಕ್ಕೆ ಧೈರ್ಯವಾಗಿ ಮುಂದೆ ನಿಲ್ಲಬೇಕು. ಧೈರ್ಯನ ಕೂಡ ಆ ಯೂನಿವರ್ಸೇ ಕೊಡುತ್ತೆ ನಮಗೆ. ಮತ್ತು ಅದನ್ನು ಮಾತಾಡೋದು ಹೇಗೆ, ನಾವು ಹೇಗೆ ಮಾಡಬೇಕು, ಹೇಗೆ ನಿಂತ್ಕೋಬೇಕು, ಎಲ್ಲನೂ ಯೂನಿವರ್ಸೇ ನಮಗೆ ಧೈರ್ಯ ಕೊಡ್ತಾ ಹೋಗುತ್ತೆ, ಹೇಳ್ಕೊಡುತ್ತೆ. ನಮ್ಮ ಸುಪ್ತ ಮನಸ್ಸಿಗೆ ನಾನು ಒಂದೇ ಸಮನೆ ನಮಗೆ ಇದು ಬೇಕು ಇದು ಬೇಕು ಅಂತ ಹೇಳ್ತಾ ಹೋದಾಗ, ನಮಗಿದು ಬೇಕು ಅಂತ ಹೇಳ್ತಾ ಹೋದಾಗ ಅದು ನಿಜ ಆಗತ್ತೆ. ಹೇಗೆ ಅಂದರೆ, ಹೇಗೆ ಅಂದರೆ, ಯೂನಿವರ್ಸು ನಮಗೆ ದಾರಿಯನ್ನು ತೋರಿಸುತ್ತೆ, ಹೆಲ್ಪ್ ಮಾಡ್ತಾ ಹೋಗುತ್ತೆ, ಹೆಲ್ಪ್ ಮಾಡುವಂಥ ಜನಗಳನ್ನು ನಮ್ಮ ಜೀವನಕ್ಕೆ ಕಳಿಸುತ್ತೆ, ಒಳ್ಳೆಯ ಜನಗಳ ಸಿಗ್ತಾ ಹೋಗ್ತಾರೆ, ಅವಕಾಶಗಳು ದೊರೀತಾ ಹೋಗುತ್ತೆ. ನಮ್ಮಲ್ಲಿ ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿಯನ್ನು ನಾವು ಹೆಚ್ಚಿಸ್ಕೊಳ್ತಾ ಹೋಗಬೇಕು ಧ್ಯಾನದ ಮೂಲಕ. ನಮಗೆ ಎಲ್ಲ ಕೆಲಸನೂ ನಾವು ಮಾಡುವಂಥ ಮ್ಯಾನಿಫೆಸ್ಟೇಷನ್ ಎಲ್ಲ ನಡೀತಾ ಹೋಗುತ್ತೆ. ನೀವು ಆರಾಮವಾಗಿ ಯಾವ ರೀತಿ ಮ್ಯಾನಿಫೆಸ್ಟೇಷನ್ ಮಾಡ್ಬೋದು ಅಂತಂದರೆ, ನಿಮಗೆ ಆರಾಮವಾಗಿ ತ್ರೀ ಸಿಕ್ಸ್ಟಿ ನೈನ್ ಮೆಥಡ್ ನಾನು ಹೇಳ್ಕೊಟ್ಟಿದ್ದೀನಿ, ಅದನ್ನು ನೀವು ಆರಾಮಾಗಿ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬಹುದು. ಇದು ನಿಜವಾಗ್ಲೂ ಕಾರ್ಯರೂಪಕ್ಕೆ ಬರುತ್ತೆ, ಸಕ್ಸಸ್ ಆಗುತ್ತೆ ನೀವು ಅಂದ್ಕೊಂಡಿದ್ದು. ಬೆಳಗ್ಗೆ ಏನಿಲ್ಲ, ಒಂದು ಪುಸ್ತಕನ ತಗೊಂಡು ನೀವೇನು ಮಾಡಬೇಕು ಅಂದ್ಕೊಂಡಿದ್ದೀರಾ, ನಿಮ್ಮ ಆಸೆ ಏನಿದೆ, ಟಾರ್ಗೆಟ್ ಏನಿದೆ, ಬೆಳಗ್ಗೆ ಮೂರು ಸರ್ತಿ ಬರೆಯೋದು, ಮಧ್ಯಾಹ್ನ ಆರು ಸರ್ತಿ ಬರೆಯೋದು, ರಾತ್ರಿ ಒಂಬತ್ತು ಸರ್ತಿ ಬರೆಯೋದು. ನೀವು ಮೂರು ದಿವಸ ಮಾಡಿ, ಆರು ದಿವಸ ಮಾಡಿ, ಒಂಬತ್ತು ದಿವಸ ಮಾಡಿ, ಅದನ್ನು ಮಾಡಿ ಅಲ್ಲಿಗೆ ನಿಲ್ಲಿಸಿ. ಇಲ್ಲ ಇಪ್ಪತ್ತೊಂದು, ಇಪ್ಪತ್ತೆಂಟು, ನಲವತ್ತೈದು ದಿವಸಗಳ ಕಾಲ ಮಾಡಬಹುದು. ಕಂಟಿನ್ಯೂಸ್ ಆಗಿ ನಿಲ್ಲಿಸ್ಬಿಡ್ಬೇಕು, ಅದ್ರ ಬಗ್ಗೆ ಯೋಚನೆಯನ್ನು ಬಿಡಬೇಕು. ಆಮೇಲೆ ಅದರ ಅದರ ಕೆಲಸದ ಕಡೆ ನೀವು ಗಮನ ಕೊಡಬೇಕಷ್ಟೇ. ಆಗಲಿಲ್ಲ ಆಗಲಿಲ್ಲ ಅನ್ನೋದನ್ನು ಮನಸ್ಸಿನಿಂದ ತೆಗಿಬೇಕು. ಯೂನಿವರ್ಸು ನಿಮ್ಗೆ ಅದನ್ನು ಮಾಡಿಕೊಡುತ್ತೆ. ನೀವು ಬರಿಬೇಕಾದ್ರೆ ಯಾವ ರೀತಿ ಇರಬೇಕು ನಿಮ್ಮ ಹೃದಯ ಮನಸ್ಸು ಅಂತಂದರೆ, ಹೃದಯಪೂರ್ವಕವಾಗಿ ನೀವು ಬರಿಬೇಕು ಅದನ್ನು ಸಂತೋಷವಾಗಿ. ಅದು ನಡೆದು ಹೋಗಿದೆ ಇವಾಗ ನಿಮ್ಮ ಜೀವನದಲ್ಲಿ, ಅದನ್ನು ನೀವು ಸಂತೋಷವಾಗಿ ಅನುಭವಿಸ್ತಾ ಇದ್ದೀರಾ, ಆ ಆನಂದದಲ್ಲಿದ್ದೀರಾ ಅನ್ನೋ ರೀತಿಯಲ್ಲಿ ಅದನ್ನು ಬರೀತಾ ಹೋಗಬೇಕು. ಆಗ ನೀವು ಅಂದ್ಕೊಂಡಿದ್ದು ನಿಜ ಆಗುತ್ತೆ. ಆಗ ವಿಶ್ವಶಕ್ತಿ ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡುತ್ತೆ. ಅವಕಾಶಗಳನ್ನು ಕೊಟ್ಟು ನೀವು ಅದನ್ನು ಉಪಯೋಗಿಸ್ಕೊಂಡು ನಿಮ್ಮ ಆಸೆಗಳನ್ನು, ಗುರಿ ಗುರಿಗಳನ್ನು ಈಡೇರಿಸ್ಕೊಂಡು ನೀವು ಆ ವಿಷಯದಲ್ಲಿ ಜಲ ಜಯಶಾಲಿ ಆಗ್ತೀರಾ. ನಿಮಗೆಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.